ನಡುಬಾಣ ಮಿಂಚೀತು, ನಡುಮಾಲೆಯಲ್ಲಿ ಮಳೆಯಾಯ್ತು. ತಂಗಿ ಹೂವ ನೋಡಿ ಅಣ್ಣ ತೇರ ನೋಡು, ತಂಗಿ ಹೂವ ನೋಡಿ ಅಣ್ಣ ತೇರ ನೋಡು, ಹೂವ ನೋಡೆ ತಂಗಿ ಕಾಯ ನೋಡೆ ಕದಲಿಯ.
ಕ್ಷೇತ್ರದಲ್ಲಿ ಚುಂಚ ಎಂಬ ರಾಕ್ಷಸನು ವಾಸವಾಗಿರುವುದರಿಂದ ವಾಸವಾಗಿದ್ದುದರಿಂದ ಈ ಕ್ಷೇತ್ರಕ್ಕೆ ಚುಂಚನಗಿರಿ ಎಂದು ಹಾಗೂ ಪಕ್ಕದ ಹಳ್ಳಿಗೆ ಕಂಚ ಎಂದು ಹೆಸರನ್ನು ರಾಕ್ಷಸರುಗಳದ್ದು ಇಟ್ಟಿರ್ತಾರೆ. ಈ ರಾಕ್ಷಸರುಗಳು ಶ್ರೀ ಕಾಲಭೈರವೇಶ್ವರ ಸ್ವಾಮಿಯಿಂದ ಸಂಹಾರ ಮಾಡಲ್ಪಟ್ಟಿದ್ದು ಹಾಗೂ ಚುಂಚ ಎಂಬ ರಾಕ್ಷಸನು ಸ್ವಾಮಿಯ ಶ್ವಾನವಾಗಿ ಮಾರ್ಪಾಡನ್ನು ಹೊಂದಿರ್ತಾನೆ. ಆದ್ದರಿಂದ ಇದಕ್ಕೆ ಚುಂಚನಗಿರಿ ಕ್ಷೇತ್ರವೆಂದು ಹೆಸರು ಬಂದಿದೆ. ಇದು ಬಂದು ದೇವಸ್ಥಾನ ಶ್ರೀ ಕಾಲಭೈರವೇಶ್ವರ ಸ್ವಾಮಿ ದೇವಸ್ಥಾನ ಅಂತ, ಶ್ರೀ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠ. ಇಲ್ಲಿಗೆ ಮೊದಲು ನಾಥಪಂಥದಿಂದ ಸನ್ಯಾಸತ್ವವನ್ನು ಸ್ವೀಕರಿಸಿ ಶ್ರೀ ಎಪ್ಪತ್ತೆರಡನೇ ಪೀಠಾಧಿಪತಿಗಳಾದಂತಹ ಡಾಕ್ಟರ್ ನಿರ್ಮಲಾನಂದನಾಥ ಸ್ವಾಮೀಜಿಯವರು ಈಗಿನ ಅಧ್ಯಕ್ಷತೆಯನ್ನು ವಹಿಸಿ ಈ ದೇವಸ್ಥಾನವನ್ನು ಆಡಳಿತ ಮಾಡ್ತಾಯಿದ್ದಾರೆ. ಹಾಗೂ ಪ್ರಧಾನ ಕಾರ್ಯದರ್ಶಿಗಳಾದಂತಹ ಶ್ರೀ ಶ್ರೀ ಪ್ರಸನ್ನನಾಥ ಸ್ವಾಮೀಜಿಯವರು ಕೂಡ ಈ ಕ್ಷೇತ್ರದಲ್ಲಿ ಪ್ರಧಾನ ಕಾರ್ಯದರ್ಶಿಗಳಾಗಿ ಕರ್ತವ್ಯವನ್ನು ನಿರ್ವಹಿಸುತ್ತಿದ್ದಾರೆ. ಕಾಲಭೈರವೇಶ್ವರ ಸ್ವಾಮಿ ದೇವಸ್ಥಾನವು ಸಾವಿರದ ಒಂಬೈನೂರ ತೊಂಬತ್ತೆರಡರಿಂದ ಕಟ್ ನಿರ್ಮಿಸಲ್ಪಟ್ಟು ಎರಡು ಸಾವಿರದ ಎಂಟರಲ್ಲಿ ಓಪನ್ ಆಗಿ ಒಂಬತ್ತು ಎರಡು ಸಾವಿರದ ಒಂಬತ್ತರಲ್ಲಿ ಜೀರ್ಣೋದ್ಧಾರವನ್ನು ಮಾಡಿರ್ತಕ್ಕಂಥದ್ದು. ಹಾಗೂ ಇದರ ಈ ದೇವಸ್ಥಾನದಲ್ಲಿ ವಿಶೇಷತೆ ಏನೆಂದರೆ, ಈ ಅಮಾವಾಸ್ಯೆ ದಿವಸ ಹಾಗೂ ಹುಣ್ಣಿಮೆ, ಅಮಾವಾಸ್ಯೆ ದಿವಸ ಬೆಳ್ಳಿ ಬೆಳ್ಳಿ ರಥೋತ್ಸವ ಹಾಗೂ ವಿಶೇಷ ಪೂಜಾ ಕೈಂಕರ್ಯಗಳನ್ನು ಏರ್ಪಡಿಸಲಾಗಿರುತ್ತೆ. ಹುಣ್ಣಿಮೆಯ ದಿವಸ ಒಂದು ಗಿರಿ ಪ್ರದಕ್ಷಿಣೆಯನ್ನು ಮಾಡಲಾಗಿರುತ್ತದೆ. ಈ ದೇವಸ್ಥಾನದಲ್ಲಿ ಕುಂಬಳಕಾಯಿ ಕುಂಬಳಕಾಯಿ ದೀಪವನ್ನು ಹಚ್ಚುವ ಮೂಲಕ ಸ್ವಾಮಿಯನ್ನು ಏನೇ ಅವರ ಕಷ್ಟಗಳು ಹಾಗೂ ಅವರದ್ದು ಏನೇ ಸಮಸ್ಯೆಗಳು ಇದ್ದರೂ ಸಹ ಕುಂಬಳಕಾಯಿ ದೀಪವನ್ನು ಹಚ್ಚುವ ಮೂಲಕ ಮುನ್ನೂರ ಅರವತ್ತೈದು ಬತ್ತಿಗಳ ಮೂಲಕ ಹಚ್ಚಿ ಆ ಸ್ವಾಮಿಯನ್ನು ಪ್ರಾರ್ಥಿಸಿಕೊಳ್ತಾರೆ.
ಆದಿಚುಂಚನಗಿರಿ ಕ್ಷೇತ್ರದ ಬಗ್ಗೆ ಸೋಮು ಅವರು ತುಂಬ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಒಂದು ಧನ್ಯವಾದಗಳನ್ನ ಹೇಳ್ತಾ ಇದ್ದೀವಿ. Thanks.
ತಂದೆ ತಾಯಿ ಬಂಧು ಬಳಗ ಎಲ್ಲ ನೀನಯ್ಯ, ಬಾಳಿನಲ್ಲಿ ಯಾರು ಇಲ್ಲ ದಾರಿ ತೋರೆಯ ನನಗೆ, ಬಾಳಿನಲ್ಲಿ ಯಾರು ಇಲ್ಲ ದಾರಿ ತೋರೆಯ, ಸ್ವಾಮಿ ದಾರಿ ತೋರೆಯ.
ಚುಂಚ ಅನ್ನೋ ರಾಕ್ಷಸರ ಸರ್. ಆ ಹೆಸರಿಂದಾನೇ ಎರಡು ಊರಿದೆ ಇಲ್ಲಿ, ಕಂಚನಹಳ್ಳಿ ಚುಂಚನಹಳ್ಳಿ ಅಂತ.
ಹ್ಞೂ
ಆ ಇಬ್ಬರು ರಾಕ್ಷಸರ ಸಂಹಾರಕ್ಕೋಸ್ಕರ ಶ್ರೀ ಗಂಗಾಧರೇಶ್ವರ ಉದ್ಭವಿಸ್ತಾನೆ. ಸಂಹಾರ ಮಾಡಿ ಅವನ ವಾಹನ ಆಗಿ ಭೈರವನ ಸೃಷ್ಟಿಸ್ತಾನೆ. ವಾಹನ ಭೈರವೇಶ್ವರ, ಉದ್ಭವ ಮೂರ್ತಿ ಗಂಗಾಧರೇಶ್ವರ, ಕ್ಷೇತ್ರ ಪಾಲಕ ಗಂಗಾಧರೇಶ್ವರ. ಇನ್ನು ಇಲ್ಲಿ ಪಂಚಲಿಂಗ ಕ್ಷೇತ್ರ ಅಂತ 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 ಕರೀತಾರೆ ಇದನ್ನ.
ಅಷ್ಟೇನಾ? ಹಾಂ.
ಒಂದು ಮಲ್ಲೇಶ್ವರ, ಕೆಳಗಡೆ ಚಂದ್ರಮೌಳೇಶ್ವರ ಇದೆ, ಅಲ್ಲಿ ಗಂಗಾಧರೇಶ್ವರ ಇದೆ, ಇನ್ನೊಂದು ಗವಿಸಿದ್ದೇಶ್ವರ, ಮೇಲಗಡೆ ಕತ್ತಲೆ ಸೋಮೇಶ್ವರ ಇದೆ.
ಹ್ಞೂ
ಇನ್ನು ಇನ್ನು ಮೇಲಗಡೆ ಎರಡು ಸ್ತಂಭಗಳಿದೆ, ಗರುಡಗಳು ಮತ್ತೆ ಚೋಳ ಸ್ತಂಭ ಅಂತ. ಚೇಳೂರು ಕಾಣಲ್ಲ.
ಹಾಂ.
ಚೇಳೂರಲ್ಲಿ ಏನಾದ್ರು ದೀಪ ಹಚ್ಚಿದ್ರೆ ಅಲ್ಲೊಂದು ಬಾವಿ ಇದೆ, ಆ ಬಾವಿಲಿ ದೀಪ ಹಚ್ಚಿದ್ರೆ, ಇಲ್ಲ ಇಲ್ಲಿ ದೀಪ ಹಚ್ಚಿದ್ರೆ ಆ ಬಾವಿಲಿ ಕಾಣುತ್ತೆ.
ಹ್ಞೂ ಈ ದೇವಸ್ಥಾನ ಸ್ಪೆಷಲ್ ಏನು?
ಅದೇ ಸರ್ ಹೇಳಿದ್ನಲ್ಲ, ಇದು ಉದ್ಭವ ಮೂರ್ತಿ, ಉದ್ಭವ ಲಿಂಗ ಇದು.
ಹ್ಞೂ
ಅದೇ ತಾನೇ ಕೆಳಗಡೆಯಿಂದ ಮೂಡಿರೋದು ಇದು, ಅದೇ ಉದ್ಭವ ಮೂರ್ತಿ ಅಂತ ಕರೀತಾರೆ.
ಹ್ಞೂ.
ಅದಕ್ಕೆ ಗಂಗಾಧರೇಶ್ವರ ಇದು.
ಮಾಡ್ಲಿಕ್ಕೆ ಎಷ್ಟೇ ಕಷ್ಟ ಬರಲಿ ನನ್ನ ಬದುಕಿನಲ್ಲಿ, ಅವನು ನನ್ನನ್ನು ರಕ್ಷಣೆ ಮಾಡ್ತಾನೆ ಎನ್ನುವ ವಿಶ್ವಾಸ, ನಾನು ಅವನಿಗೆ ಸಂಬಂಧಪಟ್ಟವನು ಅನ್ನುವ ಎಚ್ಚರ, ಅವನಲ್ಲಿ ನನ್ನ ಬದುಕಿನ ಸರ್ವಸ್ವ ವಿಧವಾದ ಸಮರ್ಪಣೆ, ಇದು ನನ್ನ ಬದುಕಿನ ಸೂತ್ರಗಳು.
ನೋಡಿ, ಇದು ಗವಿಸಿದ್ದೇಶ್ವರ ದೇವಸ್ಥಾನ.
ನೋಡಿ, ಇದು ಗವಿಸಿದ್ದೇಶ್ವರ ಸ್ವಾಮಿ ದೇವಸ್ಥಾನ ಅಂತ. ಇಲ್ಲಿ ಬಸವಣ್ಣ ಇದೆ, ಎತ್ತ ಬಸವಣ್ಣ ಅಂತ. ನಿಮ್ಮ ಇಷ್ಟಾರ್ಪಣೆ ಕೋರಿಕೆಗಳನ್ನೇ ಏನೇ ಇರ್ಬೋದು, ನಿಮ್ಮ ಆರೋಗ್ಯದ ಬಗ್ಗೆ, ವಿದ್ಯಾಭ್ಯಾಸದ ಬಗ್ಗೆ, ಕೆಲಸದ ಬಗ್ಗೆ, ನಿಮ್ಮ ಪರ್ಸನಲ್ ಪ್ರಾಬ್ಲಮ್ ಏನೇ ಇರ್ಬೋದು ನೋಡಿ, ಬಸವೇಶ್ವರನನ್ನ ಎತ್ತಿದ್ರೆ ಒಳ್ಳೇದಾಗುತ್ತೆ ನೋಡಿ. ನೀವು ಅಂದ್ಕೊಂಡ್ರೆ ಕೆಲಸ ಆಗುತ್ತೆ ಅನ್ನೋದಾದ್ರೆ ಹೂವು ನಂತರ ಬರುತ್ತೆ, ಇಲ್ಲ ತೂಕ ಬರುತ್ತೆ. ನೀವು ಅಂದ್ಕೊಂಡ್ರೆ ಕೆಲಸ ಒಂದು ಸ್ವಲ್ಪ ನಿಧಾನ ಆಗುತ್ತೆ. ಎತ್ತುವಂಥವ್ರು ನಿಮ್ಮ ಭಕ್ತಿಯಷ್ಟು ಕಾಣಿಕೆಯನ್ನ ಭಗವಂತನ ಸನ್ನಿಧಾನದಲ್ಲಿಟ್ಟು ಕುತ್ಕೊಂಡು ಎತ್ತುವಂಥ ರೀತಿ ತಿಳ್ಕೋಬಹುದು.
ದೇವಸ್ಥಾನ ನೋಡಿ, ಕತ್ತಲು ಸೋಮೇಶ್ವರ ದೇವಸ್ಥಾನದ ಒಳಗಡೆ ಅಂತೇಳಿದ್ರೆ ಬಳಿಗೆ ನಾವು ಬಂದಿದ್ದೀವಿ. ಇಲ್ಲಿಂದೊಂದು ದಾರಿ ಕಾಣಿಸ್ತಾ ಇದೆ. ಬಹುಶಃ ಇದು ದೇವಸ್ಥಾನದ ಕಡೆಗೆ ಹೋಗುತ್ತೆ, ದೇವರ ಗರ್ಭಗುಡಿಯ ಪಕ್ಕ ಹೋಗುತ್ತೆ ಅಂತೇಳಿ ಅನ್ಸುತ್ತೆ. ಆಮೇಲೆ ಈ ದೇವಸ್ಥಾನಕ್ಕೆ ಈಗ ನಾವು ಇಲ್ಲಿ ಹೆಚ್ಚು ಯಾರು ಭಕ್ತಾದಿಗಳನ್ನು ನಾವು ನೋಡಿಲ್ಲ. ಯಾಕಂತೇಳಿದ್ರೆ ಇದು ಬೆಟ್ಟದ ಮೇಲಿರೋ ಕಾರಣ ಸ್ವಲ್ಪ ಬರೋ ಜನರಿಗೆ ಕೂಡ ಸ್ವಲ್ಪ ಕಷ್ಟ, ಯಾಕಂದ್ರೆ ಮೆಟ್ಲು ಏರ್ ಬರಬೇಕು. ಆಮೇಲೆ ಸ್ವಲ್ಪ ಭಯನೂ ಇರ್ಬೋದು, ಹೇಳಕ್ಕಾಗಲ್ಲ. ನೋಡಿ, ಈ ಬಂಡೆಗಳೆಲ್ಲ ನಡುವೆ ಕತ್ತಲು ಸೋಮೇಶ್ವರ ಇಲ್ಲಿ ನೆಲೆಸಿದ್ದಾನೆ. ಹೀಗೆ ಬಗ್ಗಿ ನೋಡ್ಬೇಕಾಗತ್ತೆ. ದೇವರ ಗುಡಿ ಇದೆ ಅಲ್ಲಿ, ಆದರೆ ಆ ದೇವರ ಗರ್ಭಗುಡಿಯಲ್ಲಿ ಒಂದು ಶಿವಲಿಂಗ ಇದೆ ಅಂತೆ. ಸೊ ಹೋಗಿ ಬಂದು ನೋಡಿದ್ದಾರೆ. ಸೊ ನಾನು ಹೋಗ್ತೀನಿ ಇವಾಗ. ಕಾಣ್ತಾ ಇದೆಯಲ್ಲ, ಇದೇ ಲಿಂಗ. ನಾವು ಮೊಬೈಲ್ ಬೆಳಕಲ್ಲಿ ಇದನ್ನ ನೋಡ್ತಾ ಇದ್ದೀವಿ.
ಹ್ಮ್ ಬರ್ರಿ, ಹಿಂಗೆ ಹೋಗ್ಬೋದು.
ಸೊ ಹಾಗಾಗಿ ಕಾಣೋದು ಸ್ವಲ್ಪ ಸ್ಪಷ್ಟವಾಗಿಲ್ಲ, ಆದ್ರೂ ನೋಡಿ.
ಹ್ಮ್ ಇಲ್ಲಿ ಯಾವ್ದೋ ಗುಹೆ ಬೇರೆ ಐತೆ ಮಗ. ಹೋದ ಬಾ, ನಾವು ಹಿಂಗೆ ಹೋಗೋಣ. ಹೋಗೋಣ ಹಂಗೆ ಮತ್ತೆ ಹೋಗ್ಬೋದು.